ಆಲೆಟ್ಟಿ ಗ್ರಾಮದ ಕೂರ್ನಡ್ಕದಲ್ಲಿ ಆ ಒಬ್ಬ ಮಹಿಳೆ ಕಾಡಿನಲ್ಲಿ ಒಬ್ಬಂಟಿಯಾಗಿ ವಾಸ ಮಾಡ್ತಾ ಇದ್ದಾರೆ. ಒಂದು ನಾಯಿಯೊಂದಿಗೆ, ಸಾಕು ನಾಯಿಯೊಂದಿಗೆ ಜೀವನವನ್ನು ಮಾಡ್ತಾ ಇದ್ದಾರೆ ಅನ್ನುವಂಥ ಒಂದು ಅದೇ ಸುದ್ದಿ ಮಾಧ್ಯಮದ ಮೂಲಕ ಪ್ರಕಟಗೊಂಡಂಥ ಹಿನ್ನೆಲೆಯಲ್ಲಿ ಇವತ್ತು ಆ ಮಹಿಳೆಗೆ ಒಂದು ಸೂರನ್ನು ಮತ್ತು ಆ ಮಹಿಳೆಗೆ ಸೂಕ್ತವಾದ ಒಂದು ಚಿಕಿತ್ಸೆಯನ್ನು ನೀಡಬೇಕು, ಆ ಮಹಿಳೆಯನ್ನು ಮಹಿಳೆಗೆ ಕೂಡ ಒಂದು ಆಶ್ರಯವನ್ನು ಕಲ್ಪಿಸಿ ಕಲ್ಪಿಸಬೇಕನ್ನುವಂಥ ನಿಟ್ಟಿನಲ್ಲಿ ಇವತ್ತು ಸ್ಥಳೀಯ ಏನು ಸಿ ಡಿ ಪಿ ಒ ಇಲಾಖೆ ಇದೆ ಮತ್ತು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಜೊತೆಯಲ್ಲಿ ಪುತ್ತೂರಿನಿಂದ ಬಂದಿರತಕ್ಕಂಥ ದೀಪಾಶ್ರೀ ಪುನರ್ವಸತಿ ಕೇಂದ್ರ ಅನ್ನುವಂಥ ಒಂದು ಕೇಂದ್ರದಿಂದ ಕೂಡ ಇವತ್ತು ಓರ್ವ ಉಮೇಶ್ ನಾಯ್ಕ್ ಅನ್ನುವಂಥ ವ್ಯಕ್ತಿ ಅವರ ಮನೆಗೆ ಬಂದಿದ್ದಾರೆ. ಬನ್ನಿ, ಯಾವ ರೀತಿಯಾಗಿ ಈಗ ಅವರ ಜೊತೆ ಅವರು ಮಾತುಕತೆ ಮಾಡ್ತಾರೆ, ಸೊ ಆ ಮಹಿಳೆಗೆ ಮುಂದೆ ಯಾವ ರೀತಿಯ ಒಂದು ವ್ಯವಸ್ಥೆಯನ್ನು ಕಲ್ಪಿಸಿಕೊಡ್ತಾರೆ ಅನ್ನೋದ್ರ ಬಗ್ಗೆ ನಿಮಗೆ ತೋರಿಸ್ತೀವಿ. ಹೇಳಿ ಮೇಡಮ್, ನಿಮಗೆ ಒಂದು ಈ ವಿಷಯ ಹೇಗೆ ತಿಳ್ಕೊಂಡಿದ್ರಿ ಮತ್ತು ಯಾವ ರೀತಿಯಾಗಿ ಮುಂದುವರೆದ್ರಿ ಅಂತ ಹೇಳುವಂಥದ್ದು.
ನಾವಂದರೆ ಫಸ್ಟಿಗೆ ಇಲ್ಲಿ ಬರಬೇಕಾದ ಕಾರಣ ಇವರ ಹಸ್ಬೆಂಡ್ ಖಂಡಿತವಾಗಿಯೂ. ಅವರೊಂದು ಸಂಘದಲ್ಲಿದ್ದರು. ಅವರ ಉಳಿತಾಯ ನಮಗೆ ರಿಟರ್ನ್ ಮಾಡಲಿಕ್ಕಿತ್ತು, ಅವರ ಉಳಿತಾಯ ಮರುಪಾವತಿ ಮಾಡಲಿಕ್ಕಿತ್ತು. ಆಗ ಅವರನ್ನು ನಮಗೆ ಕಾಂಟ್ಯಾಕ್ಟ್ ಮಾಡಲಿಕ್ಕೆ ಆಗಲಿಲ್ಲ, ಹೇಗೆ ಅವರು ಊರಲ್ಲಿಲ್ಲ ಹಾಗೆ ಹೀಗೆ ಅಂತೇಳಿ ಹೇಳ್ತಿದ್ರು. ಮತ್ತು ನಮಗೆ ಆಯಿತು, ಅವರಿಗೆ ಇರದಿದ್ದರೆ ಅವರ ವೈಫ್ ಇದ್ದಾರೆ, ಅವರಿಗೆ ಕೊಡುವ ಅಂತೇಳಿ ಒಂದು ಮಾತು ಬಂತು. ಮತ್ತೆ ಹುಡುಕಿಕೊಂಡು ಬರುವಾಗ ಇಲ್ಲಿನ ಮೊದಲ ಸೇವಾ ಪ್ರತಿನಿಧಿ ಸುಲೋಚನಾ ಅಂತೇಳಿ, ಮತ್ತು ಇವರು ಪುಷ್ಪ ಮೇಡಮ್ ಅಂತ ಕ್ಯಾಶಿಯರ್ ಮೇಡಮ್, ಅವರೊಟ್ಟಿಗೆ ನಾವು ಫೀಲ್ಡಿಗೆ ಬರುವಾಗ ಇಲ್ಲಿ ಬಂದು ನೋಡಿದಾಗ ಆ ಮ ಈ ಮನೆಯ ಪರಿಸ್ಥಿತಿ ನೋಡುವಾಗ ಅವ್ರ ಹತ್ರ ಯಾವ್ದು ಏನು ಮಾತಾಡಬೇಕು ಅಂತಲೇ ಗೊತ್ತಾಗ್ತಿರ್ಲಿಲ್ಲ. ಅಂಥ ಒಂದು ಪರಿಸ್ಥಿತಿಯಲ್ಲಿ ಮೊದಲು ಬರುವಾಗ ಇದ್ದರು, ಕಾಲಿಡ್ಲಿಕ್ಕಾಗಲಿಲ್ಲ, ಅವರು ಕೂದಲು ಫುಲ್ ತೆಗೆದು ಕೂದಲೆಲ್ಲ ಇಲ್ಲಿ ಬಿದ್ದಿತ್ತು. ಅದನ್ನು ನೋಡುವಾಗ ಮತ್ತೆ ನಮ್ಮ ಸಂಸ್ಥೆಯಿಂದ ನಮಗೆ ಯಾವ ಯಾವ ಒಂದು ಉಪಕಾರ ಅವರಿಗೆ ಮಾಡಬಹುದು ಅಂತ ಹೇಳುವಾಗ ಮೊದಲನೇ ಅವರು ಊಟ ಮಾಡ್ತಾ ಇರಲಿಲ್ಲ, ಅದಕ್ಕೆ ಏನಾದರೂ ವ್ಯವಸ್ಥೆ ಮಾಡುವ ಅಂತೇಳಿ ಒಂದು ತಿಂಗಳಿಗೆ ಒಂದು ಒಂದು ಸಾವಿರ ಬರುವಾಗ ಮಾಸಾಶನ ಬರೆದಿದ್ವಿ. ಮತ್ತು ಅದು ಸ್ಯಾಂಕ್ಷನ್ ಆಯಿತು. ಸ್ಯಾಂಕ್ಷನ್ ಆದ ನಂತರ ಈಗ ವಾತ್ಸಲ್ಯ ಮನೆ ಮಾಡುವ ಅಂದರೆ ಈ ನಮ್ಮ ಒಕ್ಕೂಟದವರೆಲ್ಲ ಸೇರಿಸಿ ಒಂದು ಮನೆ ಒಂದು ಸ್ವಲ್ಪ ಸರಿ ಮಾಡುವ, ಆ ಥರ ಏನಾದರೂ ಮಾಡ್ಬೋದಾ ಅಂತೇಳಿ ಮಾತಾಡುವಾಗ ನಮ್ಮ ಯೋಜನೆಯಿಂದಾಗಲಿ ಒಕ್ಕೂಟದಿಂದಾಗಲಿ ಎಲ್ಲ ಪೂರ್ತಿ ಸಹಕಾರ ನೀಡಿದರು ನಮಗೆ. ಮತ್ತೆ ಒಂದು ದಿನ ಫಿಕ್ಸ್ ಮಾಡಿ ಎಲ್ಲ ಬಂದು ಇಲ್ಲಿಯ ಕಾಡೆಲ್ಲ ತೆಗೆದು ಇದಕ್ಕೆ ಟರ್ಪಲ್ ವ್ಯವಸ್ಥೆ ಮಾಡಿ ಆಮೇಲೆಲ್ಲ ಸ್ವಲ್ಪ ನಮ್ಮ ಪಿ ಒನವರು ಯೋಜನಾಧಿಕಾರಿ ಎಲ್ಲರೂ ಬಂದು ನೋಡಿ ಮಾತಾಡಿ ಇದನ್ನು ಮುಂದೆ ಏನು ಮಾಡಬಹುದು ಅಂತೇಳಿ ಒಂದು ವಾತ್ಸಲ್ಯ ಮನೆ ನಿರ್ಮಾಣ ಮಾಡುವ ಅಂತೇಳಿ ಆಯಿತು. ಮತ್ತು ಅದೇ ಹಾಗೆ ಮಾಧ್ಯಮದವರು ನೀವು ಬಂದ್ರ, ನೀವು ಬಂದ ನಂತರ ಸುದ್ದಿ ವೈರಲ್ ಆಯಿತು. ಅಲ್ಲಿಂದ ನಮ್ಮ ದೀಪಶ್ರೀ ವೃದ್ಧಾಶ್ರಮಕ್ಕೆ ಹೋಯಿತು. ಅವರು ಈಗ ಮಾಡಲಿಕ್ಕೆ ಮುಂದಾದರು. ಖಂಡಿತವಾಗಿಯೂ ಅವರಿಗೆ ಅವರನ್ನು ನಾವು ಮೊದಲು ನೋಡೋದಕ್ಕಿಂತ ಇವಾಗ ಎಷ್ಟೋ ಒಂದು ರೀ ಇಂಪ್ರೂವ್ಮೆಂಟ್ ಆಗಿದ್ದಾರೆ, ತುಂಬ ಇಂಪ್ರೂವ್ಮೆಂಟ್ ಆಗಿದ್ದಾರೆ.
ಇಂಪ್ರೂವ್ಮೆಂಟ್
ನೋಡುವಾಗ ಕಣ್ಣಲ್ಲಿ ನೀರು ಬರುವ ಹಾಗೆ ಉಂಟು, ಅಷ್ಟು ಚಂದ ಮಾತಾಡ್ತಾರೆ, ಅಷ್ಟೊಂದು ಗೊತ್ತಾಗೋದಿಲ್ಲ, ಅವರ ಮಾತೇ ಬ ತುಂಬ ಬದಲಾಗಿದೆ. ಇಷ್ಟು ಈ ಹಂತಕ್ಕೆ ಇಷ್ಟು ಬದಲಾಗಿದೆ ಅಂತ ಹೇಳಿದರೆ ಇನ್ನು ವೈದ್ಯಕೀಯ ನೆರವು ಚಿಕಿತ್ಸೆ ಕೊಟ್ಟಾಗ ಅವರಿಗೆ ಇನ್ನೂ ಬದಲಾಗಿ ಅವರು ಮಾಮೂಲಿನಂತೆ ಆಗ್ಬೋದು. ಅಂದರೆ ನಮಗೆ ತುಂಬ ಮನಸ್ಸಿಗೆ ಪೆಟ್ಟಾಗಿದ್ದು, ಅವರು ಸಂಘದಲ್ಲಿದ್ದವರು, ಎರಡೇ ವರ್ಷ ಆಗಿತ್ತು ಸಂಘದಲ್ಲಿ ಬಿಟ್ಟು, ಅವರ ದಾಖಲೆ ದಾಖಲೆಗಳು ಅಷ್ಟು ನೀಟಾಗಿ ಉಂಟು. ಅವರಿಗೇನು ಇವಾಗ ಒಬ್ಬಂಟಿಯಾಗಿ ಮನೆಯಲ್ಲಿದ್ದಾರೆ. ಬೇರೆ ಏನಾದರೂ ನಾವು ಈಗ ನಾವೇ ಒಬ್ಬರು ಸಹ ಸಪ್ರೇಟ್ ಇದ್ದರೆ ನಮಗೆ ಒಂಥರ ಏನೆಲ್ಲ ಆಗ್ತದೆ. ಅವರಿಗೊಂದು ನಾಲ್ಕು ಜನ ಮಾತಾಡಲಿಕ್ಕೆ ಜನ ಇದ್ದರೆ ಆಯಿತು, ಸರಿ ಆಗ್ತಾರೆ. ಮತ್ತು ಅವರದೊಂದು ಫೋಟೋ ಒಂದು ನೋಡಿದ್ವಿ, ಅದನ್ನು ನೋಡಿ ಸಹ ನಮಗೆ ಒಂಥರ ಕರುಳು ಹಿಂಡಿದಾಗೆ ಆಯಿತು.
ಇದು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಮೂಲಕ ಈ ಒಂದು ಮಹಿಳೆಗೆ ಇವತ್ತು ಕಾಯಕಲ್ಪದ ವ್ಯವಸ್ಥೆ ಆಗ್ತದೆ. ಯಾಕೆಂತ ಹೇಳಿದರೆ ಅವರ ಒಂದು ಗಂಡನ ಖಾತೆ ಇದ್ದ ಕಾರಣ ಇವರನ್ನು ಹುಡುಕಿಕೊಂಡು ಬರುವಂಥ ವ್ಯವಸ್ಥೆ ಆಯಿತು. ಹುಡುಕಿಕೊಂಡು ಬರಬೇಕಾದ್ರೆ ಇಲ್ಲಿ ಈ ಮಹಿಳೆಯ ಪರಿಸ್ಥಿತಿ ಕೂಡ ಗೊತ್ತಾಯಿತು. ನಂತರದ ಬೆಳವಣಿಗೆ ಏನಾಗಿದೆ ಅಂತ ಹೇಳುವಂಥದ್ದು ಕೂಡ ತಮಗೆ ಕೂಡ ಗೊತ್ತಿದೆ.
ಅಂದರೆ ನಾವು ಮೊದಲು ಇಲ್ಲಿಗೆ ಮಾಸಾಸನ ಕೊಡುವಂಥ ಸಂದರ್ಭದಲ್ಲಿ ನಾವು ಬಂದದ್ದು. ಬರುವಾಗ ಇವರ ಪರಿಸ್ಥಿತಿ ನೋಡಿ ನಮಗೆ ಬಂದವರಿಗೆ ಯಾರಿಗೂ ತಡ್ಕೊಳ್ಳಿಕ್ಕೆ ಆಗಲಿಲ್ಲ. ಹಾಗಾಗಿ ನಾವು ಪ್ರಥಮವಾಗಿ ನಾವು ಹೋದ್ದು ಅವರ ಅದೇ ಇವಳ ಮಾವನ ಮನೆಗೆ, ಅಂದರೆ ಕುಸುಮಾಧರನವರ ಮನೆಗೆ. ಅಲ್ಲಿ ಹೋಗಿ ವಿಷಯ ಹೇಳಿದಾಗ ಅವರು ಹೇಳಿದರು, ನೀವು ಏನು ಮಾಡೋದಿದ್ದರೂ ನಾವು ಎಲ್ಲದಕ್ಕೂ ಸಪೋರ್ಟ್ ಮಾಡ್ತಾ ಇದ್ದೇವೆ, ನೀವು ಯಾವ ಕೆಲಸ ಮಾಡಿದರೂ ನಾವು ನಿಮ್ಮ ಬೆನ್ನ ಹಿಂದೆ ಇದ್ದೇವೆ ಅಂತ ಹೇಳಿದರು. ಅಲ್ಲಿಂದ ನಮ್ಮದು ಈ ಒಂದು ಕೆಲಸಕ್ಕೆ ಪ್ರಾರಂಭ ಆಯಿತು. ಪ್ರಾರಂಭವಾಗಿ ಈ ಮಟ್ಟಿಗೆ ಇಲ್ಲಿ ಬಂದು ನಿಂತಿದೆ. ಯಾಕೆಂದರೆ ಇದರ ಮಧ್ಯದಲ್ಲಿ ನಮಗೆ ನಿರ್ದೇಶಕರು ಕೂಡ ಬಂದಿದ್ದರು. ಅವರು ಭೇಟಿ ಕೊಟ್ಟು ಹೇಳಿದರು, ಇವರಿಗೊಂದು ವಾಸವ್ಯ ಮನೆ ಮಾಡಿಕೊಡುವ, ನೀವು ಇದಕ್ಕೆ ಬೇಕಾದಂಥ ಕೆಲಸ ಮಾಡಿ, ನಾವು ನಿಮಗೆ ಸಂಪೂರ್ಣವಾದಂಥ ಸಹಕಾರ ಯೋಜನೆ ಅಂತ ಕೊಡ್ತೇವೆ ಅಂತ ಹೇಳಿದರು. ಆ ನಂತರ ದಿನಗಳಲ್ಲಿ ಈಗ ಪುತ್ತೂರಿಗೆ ಕರ್ಕೊಂಡು ಹೋಗುವಂಥ ವ್ಯವಸ್ಥೆ ಇಲ್ಲಿ ಆಗ್ತಾ ಇದೆ. ಇದಿಷ್ಟು ನಮಗೆ ದೇವರೊಂದು ಮಾಡಿದಂಥ ಕೃಪೆ ಅಂತ ನಾನು ಭಾವಿಸ್ತೇನೆ ನಮ್ಮ ಊರಿಗೆ.
ಸೊ ಈಗ ಅವರ ಸಂಬಂಧಿಕರು ಕೂಡ ಈ ಸಂದರ್ಭದಲ್ಲಿ ನಮ್ಮ ಜೊತೆ ಇದ್ದಾರೆ. ಇವರನ್ನು ಅವರ ಒಂದು ಸಮ್ಮುಖದಲ್ಲಿ ಮತ್ತು ಅವರ ಒಂದು ಅನುಮತಿ ಮೇರೆಗೆ ನಾವು ಕರ್ಕೊಂಡು ಹೋಗಲಿಕ್ಕೆ ಕೂಡ ಒಂದು ವ್ಯವಸ್ಥೆಯನ್ನು ಮಾಡ್ತಾ ಇದ್ದೇವೆ. ಈ ಸಂದರ್ಭದಲ್ಲಿ ಅವರು ಏನು ಹೇಳ್ತಾರೆ ಕೇಳೋಣ. ಏನು ಹೇಳ್ತೀರಿ ಗಿರೀಶಣ್ಣ, ಹೇಳಿ.
ಈ ನಮ್ಮ ಗ್ರಾಮಾಭಿವೃದ್ಧಿ ಯೋಜನೆ ಹಾಗೂ ಈ ಮಾಧ್ಯಮದವರು ಮತ್ತು ನಮ್ಮ ಎಲ್ಲ ಪ್ರಯತ್ನ ಈ ಹಿಂದೆ ನಾವು ಒಂದು ಮನೆಯನ್ನು ತಾತ್ಕಾಲಿಕವಾಗಿ ಟಾರ್ಪಲ್ ಮುಖಾಂತರ ಸರಿ ಮಾಡಿಕೊಟ್ಟಿದ್ದೇವೆ. ಹಾಗೆಯೇ ಈಗ ನಮ್ಮ ಪುತ್ತೂರಿನ ಉಮೇಶ್ ನಾಯ್ಕ್ ಅಂತ ಅವರು ನಮ್ಮನ್ನು ಸಂಪರ್ಕಿಸಿ ಯೋಜನೆ ಮುಖಾಂತರನೇ ಅವರ ಸಂಪರ್ಕ ನಾವು ಸಾಧಿಸಿದ್ದು. ಅವರು ಭಾಳ ಮುತುವರ್ಜಿಯಿಂದ ನಮ್ಮನ್ನು ಇವತ್ತು ಬರ ಹೇಳಿ ಅವರಿಗೊಂದು ಒಳ್ಳೆಯ ವ್ಯವಸ್ಥೆಯನ್ನು ಮಾಡುವಂಥ ಮುಂದೆ ಬಂದಿದ್ದಾರೆ. ಅವರೆಲ್ಲರಿಗೂ ನಾವು ಆಭಾರಿಯಾಗಿದ್ದೇವೆ. ಎಲ್ಲರ ಸಹಕಾರಕ್ಕೆ ವಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ.
ಇದೆ ಇದೇ ಧರ್ಮಸ್ಥಳ ಸಂಘದವರು ಮೊದಲಿಗೆ ಬಂದು ಇಲ್ಲಿ ಒಂದು ಮನ ಅವರ ಮನಸ್ಸಿಗೆ ಗೊತ್ತಾಗಿ, ವಿಷಯ ಗೊತ್ತಾಗಿ ಬಂದಿದ್ದರು. ಇಲ್ಲಿಗೆ ಬಂದು ನೋಡೋ ತಕ್ಷಣ ಇದೆಲ್ಲ ವ್ಯವಸ್ಥೆಗಳು ತುಂಬ ಇದರಲ್ಲಿತ್ತು. ಹಾಗೇ ಅವರು ಬಂದು ಮಾತಾಡಿಸಿದರು, ಹೀಗೆ ಹೀಗೆ ಒಂದು ಇದು ಮಾಡುವ, ಅವರು ನಿಮ್ಮ ರಿಲೇಟಿವ್ ಅಲ್ಲ, ಅವ್ರಿಗೇನಾದರೂ ಇದು ಮಾಡುವ ಅಂತ ಹೇಳಿದರು.
ಓಕೆ, ಈಗ ಇವತ್ತು ಪುತ್ತೂರಿಂದ ಬಂದಿದ್ದಾರೆ, ತೇಜಕುಮಾರಿ ಅವರನ್ನು ಕರ್ಕೊಂಡು ಹೋಗ್ತಾರೆ. ಇದಕ್ಕೆ ನಿಮ್ಮ ಸಮ್ಮತ ಇದೆಯಲ್ಲ?
ಖಂಡಿತವಾಗಿ ಅವರು ಮುಂದಿನ ಥರ ಆಗುದಿದ್ದರೆ ಒಳ್ಳೆಯ ಒಂದು ಅಭಿವೃದ್ಧಿ ಬರಬೇಕು ಅಂತ ನಮಗೆ ನಮ್ಮ ಮನಸ್ಸಲ್ಲಿ ಇದೆ. ಅದನ್ನು ಆಗಬೇಕು ಅಂತ ನಾವು ನಾವೇ ಪ್ರಯತ್ನ ಮಾಡ್ತಾ ಇದ್ದೆವು. ಆದರೆ ಕೆಲವೊಂದು ವಿಷಯಗಳಲ್ಲಿ ನಮಗೆ ಬರಲಿಕ್ಕಾಗಲಿಲ್ಲ. ಈಗ ಇವರೆಲ್ಲ ಬಂದು ವೃದ್ಧಾಶ್ರಮದವರೆಲ್ಲ ಸೇರಿಕೊಂಡು ನಮ್ಮ ಇದು ಬೆಳವಣಿಗೆ ಬರುವುದಿದ್ದರೆ ತುಂಬ ಒಳ್ಳೆಯದು ನಿಜವಾಗಿ.
ಓಕೆ, ಈಗ ನಿಮ್ಮ ಪ್ರಕಾರ ತೇಜಕುಮಾರಿ ಅವರು ಮತ್ತೆ ಒಂದು ಒಬ್ಬ ಮಹಿಳೆ, ಅಂದರೆ ಸಾಮಾನ್ಯ ಮಹಿಳೆಯಂತೆ ಹಿಂದಿನ ಆ ಒಂದು ಪರಿಸ್ಥಿತಿಗೆ ಬರಬೇಕು, ಅವರ ಈ ಸ್ಥಿತಿಯಿಂದ ಅವರು ಮೇಲೆ ಬರಬೇಕು ಮತ್ತು ಒಳ್ಳೆಯ ಒಂದು ಜೀವನವನ್ನು ನಡೆಸಬೇಕು ಅಂತ ಹೇಳುವಂಥದ್ದು ನಿಮ್ಮ ಕೂಡ ಒಂದು ಅಭಿಪ್ರಾಯ. ಇದಕ್ಕೆ ನಿಮ್ಮ ಎಲ್ಲ ರೀತಿಯ ಸಹಕಾರ ಇದೆಯಾ ಅಂತ ಹೇಳೋದು?
ನಮ್ಮೆಲ್ಲ ಸಂಪೂರ್ಣ ಸಹಕಾರ ಖಂಡಿತವಾಗಿ ಇದೆ. ಈ ಹಿಂದೆಯೂ ನಾವು ಹಲವು ಬಾರಿ ಇಲ್ಲಿಗೆ ಬಂದು ಅವಳನ್ನು ಮುಂದೆ ಒಳ್ಳೆಯ ಚಿಕಿತ್ಸೆಗೆ ಸೇರಿಸುವಂತ ಹೇಳುವಂಥ ಪ್ರಯತ್ನ ಪಟ್ಟಿದ್ದೇವೆ. ಆವಾಗ ನಮ್ಮನ್ನು ಈ ಸ್ಥಳಕ್ಕೆ ಬರಲಿಕ್ಕೆ ಬಿಡ್ತಿರಲಿಲ್ಲ ಈ ಹಿಂದೆ.
ಹಾಗೆ.
ಅಂದರೆ ಬರಬಾರ್ದು ಅಂತ ಹೇಳ್ತಾ ಇದ್ರಾ?
ಅಲ್ಲ ಅಲ್ಲ, ಬಂದರೆ ಓಡಿಸು, ಕತ್ತಿ ಹಿಡ್ಕೊಂಡು ಬರ್ತಿದ್ದು ಆ ಥರ. ತುಂಬ ಅಂದರೆ ಮಾನಸಿಕವಾಗಿ ತುಂಬ ನೊಂದಿದ್ಲು. ಅಂದರೆ ಈಗ ಪರವಾಗಿಲ್ಲ, ಸ್ವಲ್ಪ ಚೇತರಿಕೆ ಕಾಣ್ತಾ ಇದೆ ಅವಳ ಆರೋಗ್ಯದಲ್ಲಿ.
ಓಕೆ, ಈಗ ನಾನು ಕೇಳೋದು ಗಿರೀಶ್ ಅವರೇ, ಇವರ ಒಂದು ಈ ಸ್ಥಿತಿಗೆ ಕಾರಣ, ಮೂಲ ಕಾರಣ ಏನು ಅಂತೇಳಿ ನಿಮಗೆ ಗೊತ್ತಿದೆಯಾ ಅಂತ ಹೇಳುವಂಥದ್ದು?
ಮೂಲ ಕಾರಣ ಅಂತ ಹೇಳಿದರೆ ಅವಳಿಗೆ ಈ ಹಿಂದೆ ಒಂದು ಮದುವೆ ಮಾಡಿದ್ದೆವು ನಾವೆಲ್ಲ ಸಂಸ್ಥೆ ಎಲ್ಲ ಸೇರಿಕೊಂಡು. ಆ ನಂತರ ಅವನು ಇಲ್ಲಿ ಇವಳನ್ನು ಒಬ್ಬಳನ್ನೇ ಬಿಟ್ಟು ಹೋದ್ಲು. ದೊಡ್ಡಮ್ಮ ಮತ್ತು ಇವಳು ಅವರು ಮೂರು ಜನ ವಾಸ ಮಾಡ್ತಾಯಿದ್ರು. ದೊಡ್ಡಮ್ಮ ತೀರಿ ಹೋದ ನಂತರ ಅವಳಿಗೆ ಏನು ಅವರೊಳಗೆ ಏನಾಗಿದೆ ಗೊತ್ತಿಲ್ಲ ಸಮಸ್ಯೆಗಳು, ಈ ಮನೆ ಬಿಟ್ಟು ಅವನು ಹೋಗಿದ್ದಾರೆ. ಆ ನಂತರ ಈಚೆ ಬರಲಿಲ್ಲ. ಈ ಒಬ್ಬಳೇ ಇಲ್ಲಿ ವಾಸ ಇದ್ದ ಕಾರಣ ಈ ರೀತಿ ಅವಳಿಗೆ ಆಗಲು ಕಾರಣ ಅಂತ ನಾವು ತಿಳ್ಕೊಂಡಿದ್ದೇವೆ.
ಓಕೆ, ಇದು ಅಂದರೆ ತೇಜಕುಮಾರಿ ಅವರ ಬಂಧುಗಳು ಹೇಳುವಂಥ ಮಾತು. ಯಾಕೆಂತ ಹೇಳಿದರೆ ಈ ಹಿಂದೆ ಹತ್ತು ವರ್ಷಗಳ ಹಿಂದೆ ಅವರಿಗೆ ಮದುವೆ ಮಾಡಿದೆವು. ಮದುವೆ ಮಾಡಿದ ನಂತರ ಗಂಡ ಕೇವಲ ಒಂದು ಎರಡು ಮೂರು ವರ್ಷಗಳ ಕಾಲ ಮಾತ್ರ ಜೀವನ ಮಾಡಿದ್ದಾನೆ. ನಂತರ ಅವರು ಅವರನ್ನು ಬಿಟ್ಟು ಹೋಗಿದ್ದಾರೆ. ಅವರು ಈ ರೀತಿಯಾಗಿ ಏಕಾಂಗಿಯಾಗಿ ಅವರನ್ನು ಬಿಟ್ಟು ಹೋದ ಕಾರಣದಿಂದಲೇ ಅವರು ಮಾನಸಿಕ ಒಂದು ಖಿನ್ನತೆಗೆ ಒಳಗಾಗಿದ್ದಾರೆ. ಅಂದರೆ ಮನೋಸ್ಥಿತಿ ಬದಲಾಗಿದೆ ಅನ್ನುವಂಥದ್ದು ಕೂಡ ಅವರ ಒಂದು ಸಂಬಂಧಿಕರ ಅಭಿಪ್ರಾಯ ಕೂಡ. ಏನೇ ಇರಲಿ, ಇವತ್ತು ಒಳ್ಳೆಯ ಒಂದು ಕಾರ್ಯ ನಡೀತಾ ಇದೆ. ಈ ಕಾರ್ಯಕ್ಕೆ ಎಲ್ಲರೂ ಕೂಡ ಸಹಕಾರವನ್ನು ನೀಡ್ತಾ ಇದ್ದಾರೆ. ತೇಜಕುಮಾರಿ ಅವರೇ, ಈಗ ನೀವು ಒಬ್ಬರೇ ಈ ಮನೆಯಲ್ಲಿ ವಾಸವಾಗಿದ್ರಿ. ನಿಮ್ಮ ದಿನಚರಿ ಅಂದರೆ ದಿನಂಪ್ರತಿ ನೀವು ಹೇಗೆ ಇಲ್ಲಿ ಕಾಲ ಕಳೀತಾ ಇದ್ರಿ? ಅಂದರೆ ಬೆಳಗ್ಗೆ ಎದ್ದ ನಂತರ ಏನು ಮಾಡ್ತಾ ಇದ್ರಿ, ಮತ್ತು ಯಾವ ರೀತಿಯ ಊಟಗಳನ್ನು ಮಾಡ್ತಾ ಇದ್ರಿ, ಮತ್ತು ಹೇಗೆ ದಿನ ಕಳೀತಿದ್ರಿ ಅನ್ನುವಂಥದ್ದು?
ಬೆಳಿಗ್ಗೆ ಎದ್ದ ಕೂಡಲೇ ಆರು ದಿನ ಅಡಿಗೆ ಮಾಡುವುದಿಲ್ಲ, ಮತ್ತೆ ಮತ್ತೆ ಊಟ ಮಾಡ್ತೇವೆ.
ಹ್ಞೂ ಆರು ದಿನ ಊಟವೇ ಮಾಡೋದಿಲ್ವಾ? ಹಾಗಾದರೆ ಹಸಿವಾಗೋದಿಲ್ವಾ ನಿಮಗೆ?
ಹಣ್ಣುಗಳನ್ನು ತಿನ್ನುವುದು,
ಏನು ಹಣ್ಣು ತಿಂತೀರಾ?
ಯಾವುದು ಹಣ್ಣು ಸಿಕ್ಕಿದ್ದು ತಿಂತೇನೆ.
ಯಾವುದು ಹಣ್ಣು ಆದರೂ ಒಂದು ಹಣ್ಣಿಗೆ ಹೆಸರು ಇರ್ತದಲ್ಲ.
ಹೆಸರು ಅದು ತಿಂತೇನೆ, ಅದರ ಹಣ್ಣು ಹಲಸಿನ ಹಣ್ಣು.
ಅಲ್ಲ, ಹಾಗಾದರೆ ಈಗ ನಿಮಗೆ ಸೊಸೈಟಿಯಿಂದ ಅಕ್ಕಿ ಸಿಗ್ತದೆ ಅಲ್ವಾ? ಈ ಅಕ್ಕಿಯನ್ನು ತಂದು ಏನು ಮಾಡ್ತೀರಿ?
ಅಕ್ಕಿಯನ್ನು ತಂದು ಬೇಯಿಸುವುದು.
ಹಾಂ,
ಐದು ಐದು ಕೆ ಜಿ ಮುಗಿಯುವವರೆಗೆ ಮತ್ತೆ.
ಇದು ಇವರ ಒಂದು ದಿನಚರಿ, ಏನೆಲ್ಲ ಆಹಾರಗಳನ್ನು ಸೇವಿಸ್ತಾರೆ ಅಂತ ಹೇಳುವಂಥದ್ದನ್ನು ಕೂಡ ವಿವರವನ್ನು ನಮಗೆ ನೀಡಿದ್ದಾರೆ.
ನಮ್ಮದೊಂದು ಮನೆ ಉಂಟು.
ಹ್ಞೂ
ಬೆಳಗ್ಗೆ ಉಪಹಾರ ಸಿಗ್ತದೆ, ಮಧ್ಯಾಹ್ನ ಒಳ್ಳೆ ಊಟ ದೇವಸ್ಥಾನದಿಂದ ಬರ್ತದೆ, ಮಹಾಲಿಂಗೇಶ್ವರ ದೇವಸ್ಥಾನದ ಊಟ, ಪಾಯಸದ ಊಟ ಉಂಟು.
ಹ್ಞೂ
ಸಾಯಂಕಾಲ ಚಹಾ ಕೊಡ್ತೇವೆ, ರಾತ್ರಿ ಒಳ್ಳೆ ಊಟ ಕೊಡ್ತೇವೆ. ಹಾಸಿಗುಂಟು, ಫ್ಯಾನ್ ಉಂಟು, ಶೌಚಾಲಯ ಎಲ್ಲ ಉಂಟು. ಅಲ್ಲಿ ಒಂದು ಸ್ವಲ್ಪ ದಿವಸ ನಿಂತು ಈ ಮನೆ ಹೊಸತ್ತಾಗಿ ಮನೆ ಕಟ್ಟಿ ಕೊಡ್ತಾರಂತೆ ಧರ್ಮಸ್ಥಳದವರು. ಮತ್ತು ವಾಪಸ್ ನಾವು ಇಲ್ಲಿ ಬಂದು ಗೃಹ ಪ್ರವೇಶ ಮಾಡಿ ನಮಗೆಲ್ಲ ಒಂದು ಪಾಯಸದ ಊಟ ಹಾಕಿ
ಹೇಗೆ
ಆಗ್ಬೋದಲ್ಲ?
ಆಗ್ಬೋದು ಆಗ್
ಆಯಿತು. ಹಾಗೆ ನೋಡಿ, ಇವರೆಲ್ಲ ನಿಮಗೋಸ್ಕರ, ನಿಮ್ಮ ಶ್ರೇಯೋಭಿವೃದ್ಧಿಗೋಸ್ಕರ ಉದಯವಾಣಿಯವರು, ಸುದ್ದಿ ಪತ್ರಿಕೆಯವರು ಎಲ್ಲ ನಿಮಗೋಸ್ಕರ ತುಂಬ ಶ್ರಮಪಟ್ಟು ಎಲ್ಲರೂ ಜನರಿಗೆಲ್ಲ ತಿಳಿಸುವ ಹಾಗೆ ಮಾಡಿದ್ದಾರೆ. ಹಾಗೆ ಧರ್ಮಸ್ಥಳ ಯೋಜನೆಯವರು ಮನೆ ಕಟ್ಟಿಕೊಡ್ತಾರೆ ಹೇಳಿದ್ದಾರೆ. ನಾವು ಕೂಡ ನಿಮಗೊಂದು ವ್ಯವಸ್ಥೆ ಮಾಡ್ತೇವೆ ಹೊಸ ಮನೆ ಆಗುವ ತನಕ. ಮತ್ತು ನಮಗೆ ಮನೆ ಹೋಗ್ಲಿಕ್ಕೆಲ್ಲ ಹೇಳಬೇಕು ನೀವು, ಹೋಗುವಲ್ಲ?
ಆಯ್ತಾಯ್ತು. ಹಾಂ
ಆಯಿತು.
ಈಗ ತೇಜಕ್ಕ, ನಿಮಗೊಂದು ಹೊಸ ಮನೆ ಆಗಬೇಕಲ್ವ?
ಹಾಂ
ನಿಮ್ಮ ಒಂದು ಕನಸು ಅದಲ್ವ?
ಹೌದೌದು.
ಆ ಕನಸು ಈಡೇರಬೇಕು ಅಂತಾದರೆ ಈಗ ನೀವಿಲ್ಲಿದ್ದರೆ ಅವರಿಗೆ ಮನೆ ಕಟ್ಟಲಿಕ್ಕೆ ಕೂಡ ಕಷ್ಟ ಆಗ್ತದೆ.
ಹಾಂ
ಹಾಗಾಗಿ ಈಗ ಪುತ್ತೂರಿನಿಂದ ಇವರು ಶ್ರೀಯುತ ಉಮೇಶ್ ನಾಯಕ್ ಅಂತೇಳಿ ಬಂದಿದ್ದಾರೆ. ಸೊ ನಿಮ್ಮನ್ನು ಅವರು ಕರ್ಕೊಂಡು ಹೋಗ್ತಾರೆ.
ಹ್ಞೂ
ಕರ್ಕೊಂಡೋಗಿ ನಿಮಗೊಂದು ಒಳ್ಳೆ ರೀತಿಯ ಊಟ ಉಪಚಾರ ಮತ್ತು ಏನು ಚಿಕಿತ್ಸೆ ಬೇಕು ಅದನ್ನು ಕೊಡುವಂಥ ವ್ಯವಸ್ಥೆ ಮಾಡ್ತಾರೆ. ಇದಕ್ಕೆ ನಿಮ್ಮ ಒಪ್ಪಿಗೆ ಇದೆಯಾ ಅಂತ?
ಇದೆ ಇದೆ.
ಇದೆ ಅಲ್ಲ, ನೀವು ಅವ್ರ ಜೊತೆ ಹೋಗ್ತೀರಿ.
ಹ್ಞೂ ಹ್ಞೂ
ಮತ್ತು ನಿಮಗೆ ಇಲ್ಲಿ ಧರ್ಮಸ್ಥಳದ ಗ್ರಾಮಾಭಿವೃದ್ಧಿ ಯೋಜನೆಯಿಂದ ನಿಮಗೆಲ್ಲ ರೀತಿಯ ಸಹಕಾರವನ್ನು ಕೂಡ ಮಾಡ್ತಾ ಇದ್ದಾರೆ.
ಹ್ಞೂ.
ಮತ್ತು ನಮ್ಮ ಇಲಾಖೆಯವರು ಕೂಡ ಬಂದಿದ್ದಾರೆ, ಸಿ ಡಿ ಪಿ ಒ ಇಲಾಖೆಯಿಂದ ಕೂಡ ಬಂದಿದ್ದಾರೆ.
ಇವರು ನೋಡಿ, ದೀಪ್ ದೀಪಿಕಾ ಅವರು ಬಂದಿದ್ದಾರೆ,
ಮೇಡಮ್ ಇವರು ದೀಪಿಕಾ ಅಂತೇಳಿ, ಅವರು
ನಮಸ್ತೆ.
ಮಹಿಳಾ ಮತ್ತು ಮಕ್ಕಳ ಇಲಾಖೆಯಿಂದ.
ಹಾಂ ಅವರು ಕೂಡ ಮಾತಾಡ್ತಾರೆ. ಹೇಳಿ ಮೇಡಮ್.
ನಿಮಗೆ ಈಗ ಕೌನ್ಸ್ಲಿಂಗ್ ಎಲ್ಲ ಮಾಡ್ತಾರೆ ಅಲ್ಲಿ. ನಿಮಗೆ ವ್ಯವಸ್ಥೆ ಏನು, ಮುಂದೆ ಹೇಗೆ ಜೀವನ ನಡೆಸಬೇಕು ಅಂತ ಹೇಳೋದ್ರ ಬಗ್ಗೆ ನಿಮಗೆ ಅಲ್ಲಿ ಎಲ್ಲ ಹೇಳಿಕೊಡ್ತಾರೆ. ಆಮೇಲೆ ನಿಮಗೆ ಇಲ್ಲಿ ಮನೆ ಕಟ್ಟುವ ತನಕ ಅಲ್ಲಿ ಪೂರ್ತಿ ವಸತಿಯ ವ್ಯವಸ್ಥೆಯನ್ನು ಅವ್ರು ಮಾಡ್ತಾರೆ. ಹಾಗೆ ನಮ್ಮ ಇಲಾಖೆಯಿಂದ ಕೂಡ ನಿಮಗೆ ಸಪೋರ್ಟ್ ಮಾಡ್ತೇವೆ ನಾವು, ಏನು ಸಮಸ್ಯೆ ಆಗದ ಹಾಗೆ ನಮ್ಮ ಮಹಿಳೆಯರ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯಿಂದ ಕೂಡ ಸಪೋರ್ಟ್ ಮಾಡ್ತೇವೆ ನಿಮಗೆ. ಹಾಗೆ ನೀವು ಒಪ್ಪಿಕೊಂಡು ಅವರ ಜ ಅಲ್ಲಿ ಹೋದರೆ, ಅವರ ಸಂಸ್ಥೆಗೆ ಹೋದರೆ ನಿಮಗೆ ಒಳ್ಳೆಯದಾಗ್ತದೆ ಅಂತೇಳಿ.
ಆಯ್ತು, ಸರಿ.
ಸರ್, ಈಗ ನಮ್ಮ ಜೊತೆ ಉಮೇಶ್ ನಾಯ್ಕ್ ಅವರಿದ್ದಾರೆ. ಸೊ ಇವತ್ತು ನಮ್ಮ sullia ತಾಲೂಕಿನ ಅತ್ಯಂತ ದೊಡ್ಡ ಗ್ರಾಮವಾಗಿರ್ತಕ್ಕಂಥ ಆಲೆಟ್ಟಿ ಗ್ರಾಮದಲ್ಲಿ ಕೂರ್ನಡ್ಕ ಅನ್ನುವಂಥ ಈ ಒಂದು ಪ್ರದೇಶದಲ್ಲಿ ಈ ಹಿಂದೆ ಏನು ಸುದ್ದಿ ಚಾನೆಲ್ ಮೂಲಕ ಇರ್ಬೋದು ಅಥವಾ ಸುದ್ದಿ ಪತ್ರಿಕೆಯ ಮೂಲಕ ಇವರ ಬಗ್ಗೆ ಒಂದು ಲೇಖನ ಬಂದಿತ್ತು ಮತ್ತು ಒಂದು ಸ್ಟೋರಿ ಬಂದಿತ್ತು. ಈ ಸ್ಟೋರಿಯನ್ನು ನಮ್ಮ ಶ್ರೀಯುತ ಉಮೇಶ್ ನಾಯ್ಕರವರು ಗಮನಿಸಿದರು. ಗಮನಿಸಿದ ನಂತರ ಅಂದರೆ ಇಂಥ ಸಮಾಜ ಸೇವೆಯಲ್ಲಿ ನಿರಂತರವಾಗಿ ಅವರು ತೊಡಗಿಸಿಕೊಂಡಿದ್ದಾರೆ. ಸೊ ಅವರಿಗೆ ಕೂಡ ಒಂದು ಸಹಾಯ, ನಮ್ಮಿಂದಾಗುವಂಥ ಸಹಾಯ ಮಾಡಬೇಕು ಅಂತ ಹೇಳುವಂಥ ನಿಟ್ಟಿನಲ್ಲಿ ಸುದ್ದಿಯನ್ನು ಸಂಪರ್ಕಿಸಿದರು. ಆ ರೀತಿಯ ಮೂಲಕ ನಾವು ಅವರ ಜೊತೆ ಇವತ್ತು ಬಂದಿದ್ದೇವೆ. ಸೊ ಅವರ ಆ ಸಂಸ್ಥೆಯ ಬಗ್ಗೆ ಮತ್ತು ಅವರ ಈ ಚಟುವಟಿಕೆಯ ಬಗ್ಗೆ ಕೂಡ ಈ ಸಂದರ್ಭದಲ್ಲಿ ನಮ್ಮ ಜೊತೆ ಉಮೇಶ್ ನಾಯ್ಕರವರು ಅದನ್ನೊಂದು ಪ್ರಸ್ತುತಪಡಿಸಬೇಕು ಅಂತ ಕೇಳಿಕೊಳ್ತಾ ಇದ್ದೇವೆ. ಸರ್ ಹೇಳಿ.
ನಮಸ್ಕಾರ, ನಾನು ಪುತ್ತೂರು ಉಮೇಶ್ ನಾಯಕ್ ಅಂತೇಳಿ. ಹಲವಾರು ವರ್ಷಗಳಿಂದ ಈ ರೀತಿಯ ನಿರ್ಗತಿಕರು ಅಥವಾ ಅನಾಥರು ಎಲ್ಲಿಯಾದರೂ ಕಂಡ್ರೆ ಅವರಿಗೊಂದು ಪುನರ್ವಸತಿ ಮಾಡಬೇಕಂತ ಹೇಳುವಂಥ ಒಂದು ಒಂದು ಏನು ಹೇಳ್ತೇವೆ ಸೇವಾಭಾವದಿಂದ ನಾನು ಅನೇಕ ಮಾಡ್ತಾ ವ್ಯಕ್ತಿಗಳಿಗೆ ಇದೇ ರೀತಿ ಮಾಡಿದ್ದೇನೆ. ಆ ನಿಟ್ಟಿನಲ್ಲಿ ಈ ಉದಯವಾಣಿ ಪತ್ರಿಕೆ ಹಾಗೂ ಸುದ್ದಿ ವಾಹಿನಿಯಲ್ಲಿ ಕೂಡ ಈ ವಿಷಯವನ್ನು ನಾನು ಗಮನಿಸಿದೆ. ಹಾಗೆ ಇವರನ್ನು ಪತ್ರಕರ್ತರನ್ನು ಸಂಪರ್ಕಿಸಿ ಅವರ ಸಹಕಾರ ಮತ್ತು ಮಹಿಳಾ ಮತ್ತು ಮಕ್ಕಳ ಇಲಾಖೆ, ಶಿಶು ಅಭಿವೃದ್ಧಿ ಇಲಾಖೆ ಮತ್ತು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಮತ್ತು ಅವರ ಸಂಬಂಧಿಕರಾದ ಗಿರೀಶ್ ಅವರು ಇರ್ಬೋದು, ಮತ್ತು ಕುಸುಮ ಅವರು, ವಿನಯ್ ಅವರು, ಇದು ಇವರನ್ನೆಲ್ಲ ಸಂಪರ್ಕಿಸಿ ಇಲ್ಲಿ ಇವರನ್ನೊಂದು ಪುನರ್ವಸತಿ ಮಾಡಬೇಕಂತ ಹೇಳುವಂಥ ವಿಷಯ.
ಕುಸುಮಗಳು ವಿನಯ್ ವಿನಯ್
ಯಾಕಂತೇಳಿ ಈ ಮನೆ ನೋಡುವಾಗ ಈ ಮನೆಯಲ್ಲಿ ಈ ಮಳೆಗಾಲದಲ್ಲಿ ಎಷ್ಟು ದಿವಸ ಈ ಮಳೆಗಾಲದಲ್ಲಿ ಈ ಮನೆ ಉಳಿತದಂತ ಹೇಳಲಿಕ್ಕೆ ಆಗೋದಿಲ್ಲ. ಅದರಿಂದಾಗಿ ಜೀವಹಾನಿ ಆಗುವಂಥ ಒಂದು ಸಾಧ್ಯತೆಗಳು ಇದೆ. ಅದರಿಂದಾಗಿ ಇವರನ್ನು ಹೊಸ ಮನೆ ಆಗುವ ತನಕ ಹಾಗೆ ನಾವು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಸೂಪರ್ವೈಸರ್ ಜಯಶ್ರೀ ಅವರನ್ನು ಸಂಪರ್ಕಿಸುವಾಗ ಧರ್ಮಸ್ಥಳ ಯೋಜನೆಯ ಅಡಿಯಲ್ಲಿ ಕೂಡ ಇಲ್ಲಿ ಇವರಿಗೊಂದು ನೂತನ ಮನೆಯನ್ನು ಕೂಡ ನಿರ್ಮಾಣ ಮಾಡಿಕೊಡ್ತಾರೆ, ವಾಸ್ತವ್ಯ ಯೋಜನೆಯಲ್ಲಿ ಹೊಸ ಮನೆಯನ್ನು ಕಟ್ಟಿಕೊಡ್ತಾರೆ ಹೇಳಿದರು.
ವಾಸ್ತವ್ಯ ಯೋಜನೆ
ಆದರೆ ಎಷ್ಟು ಸಮಯ ಹೋಗ್ತದೆ ಹೇಳಲಿಕ್ಕಾಗೋದಿಲ್ಲ, ಮೂರು ತಿಂಗಳಾಗ್ಬೋದು, ಆರು ತಿಂಗಳಾಗ್ಬೋದು. ಆ ನಿಟ್ಟಿನಲ್ಲಿ ಆ ಮಳೆಗಾಲದ ಒಂದು ಕಷ್ಟದ ಸಮಯದಲ್ಲಿ ಇವರು ಇಲ್ಲಿ ಇರುವುದು ಬಹಳ ಅಪಾಯ ಅಂತ ಹೇಳುವಂಥ ಒಂದು ವಿಚಾರವನ್ನು ಮನಗಂಡು ನಾವು ಪುತ್ತೂರಿನ ದೀಪಶ್ರೀ ವೃದ್ಧಾಶ್ರಮ ಅಂತೇಳಿ ಡಾಕ್ಟರ್ ಶ್ರೀಧರ್ ಅಂತ ಹೇಳಿದ್ದಾರೆ ಒಬ್ಬರು, ಅವರು ಬೆಂಗಳೂರಿನಲ್ಲಿ ಇರುವಂಥ ದೀಪಶ್ರೀ ಆಸ್ಪತ್ರೆಯನ್ನು ಮಾಡ್ತಾ ಇದ್ದಾರೆ. ಅವರ ಒಂದು ವೃದ್ಧಾಶ್ರಮದಲ್ಲಿ ಇವರನ್ನು ತೇಜಕುಮಾರಿ ಅವರನ್ನು ನಾವು ಆಶ್ರಯ ಕೊಡ್ತಾ ಇದ್ದೇವೆ. ಇವರು ಮತ್ತು ಇವರಿಗೆ ಬೇಕಾಗಿರುವಂಥ ಚಿಕಿತ್ಸೆಯನ್ನು ಕೂಡ ಕೊಡ್ತೇವೆ ಅಲ್ಲಿ. ಹಾಗೆ ಇವರ ವಿಚಾರವನ್ನು ನಾವು ಪುತ್ತೂರಿನ ಇನ್ನರ್ ವೀಲ್ ಕ್ಲಬ್ಬಿನ ಅಧ್ಯಕ್ಷೆಯಾಗಿರುವಂಥ ರಾಜೇಶ್ವರಿ ಹಾಗೂ ಕಾರ್ಯದರ್ಶಿಯಾಗಿರುವಂಥ ವಚನ ಜಯರಾಮ್ ಅವರು ವಿಷಯ ಮನಗಂಡು ಅವರ ಎಷ್ಟು ಸಮಯ ಅವರು ದೀಪಶ್ರೀ ವೃದ್ಧಾಶ್ರಮದಲ್ಲಿ ಇರ್ತಾರೆ, ಅವರ ಊಟೋಪಚಾರದ ವೆಚ್ಚ ಇರ್ಬೋದು ಅಥವಾ ಆರೋಗ್ಯ ಸಂಬಂಧಿತ ಖರ್ಚು ವೆಚ್ಚಗಳನ್ನು ಎಲ್ಲವನ್ನು ಕೂಡ ಅವರೇ ಭರಿಸ್ತಾರಂತೇಳಿ ತಾವಾಗೇ ಮುಂದೆ ಬಂದಿದ್ದಾರೆ. ಅದು ಕೂಡ ಒಂದು ಉತ್ತಮ ಬೆಳವಣಿಗೆ ಅಂತ ಹೇಳಿ ಹೇಳ್ತಾ ಇದ್ದೇನೆ. ಈ ನಿಟ್ಟಿನಲ್ಲಿ ಇವರ ವಿಚಾರವನ್ನು ಪ್ರಸಾರ ಮಾಡಿರುವಂಥ ಸುದ್ದಿವಾಹಿನಿ ಇರ್ಬೋದು, ಉದಯವಾಣಿ ದಿನಪತ್ರಿಕೆ ಇರ್ಬೋದು, ಎಲ್ಲ ಸ ಪತ್ರಿಕಾ ಮಾಧ್ಯಮದವರಿಗೆ ನಾನು ಧನ್ಯವಾದವನ್ನು ಕೂಡ ಅರ್ಪಿಸ್ತಾ ಇದ್ದೇನೆ.
Thank you. ಇವತ್ತು ಏನು ನಮ್ಮ ಒಂದು ಸುದ್ದಿಯ ಫಲಶ್ರುತಿ ಅಂತ ಹೇಳ್ಬೋದು. ಯಾಕೆಂತ ಹೇಳಿದರೆ ಒಂದು ಮಾಧ್ಯಮದ ಮೂಲಕ ಒಂದು ವಿಚಾರ ಬಿತ್ತರಗೊಂಡಾಗ ಅದಕ್ಕೆ ಸ್ಪಂದಿಸುವಂಥ ಜನತೆ ಇವತ್ತು ಬಹಳಷ್ಟಿದ್ದಾರೆ. ಅದರಲ್ಲಿ ಕೂಡ ನಮ್ಮ ತಾಲೂಕಿನವರೆಲ್ಲ ಪುತ್ತೂರು ತಾಲೂಕಿಂದ ಬಂದು ಇವತ್ತು ನಮ್ಮ sullia ತಾಲೂಕಿಗೆ ಸಂಬಂಧಪಟ್ಟಂಥ ಆಲೆಟ್ಟಿ ಗ್ರಾಮಕ್ಕೆ ಸಂಬಂಧಪಟ್ಟಂಥ ಕೂರ್ನಡ್ಕ ಅನ್ನುವಂಥ ಪ್ರದೇಶದಲ್ಲಿ ಒಬ್ಬ ಮಹಿಳೆ, ಏನು ನಿರ್ಗತಿಕ ಮಹಿಳೆ ಅಂತ ಹೇಳ್ಬೋದು, ಯಾವುದೇ ರೀತಿಯ ವ್ಯವಸ್ಥೆ ಇಲ್ಲದೆ ಭಾಳಷ್ಟು ಕಷ್ಟದ ಪರಿಸ್ಥಿತಿಯಲ್ಲಿ ಜೀವನ ಮಾಡ್ತಿರುವಂಥದ್ದನ್ನು ಆ ವಿಚಾರವನ್ನು ತಿಳಿದು ಇವತ್ತು ಸ್ವತಃ ತಾವೇ ಬಂದು ಆ ಮಹಿಳೆಗೆ ಒಂದು ಕಾಯಕಲ್ಪವನ್ನು, ಅಂದರೆ ಆ ಮಹಿಳೆಯ ಒಂದು ಜೀವನವನ್ನು, ಆ ಮಹಿಳೆಯ ಜೀವನದಲ್ಲಿ ಒಂದು ಬೆಳಕನ್ನು ಮೂಡಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ಇವತ್ತು ಶ್ರೀಯುತ ಉಮೇಶ್ ನಾಯ್ಕರವರು ಒಂದು ಮುತುವರ್ಜಿ ವಹಿಸಿಕೊಂಡು ಈ ಪ್ರದೇಶಕ್ಕೆ ಬಂದಿದ್ದಾರೆ. ಇವರ ಜೊತೆಯಲ್ಲಿ ಇಲ್ಲಿಯ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಜೊತೆಯಲ್ಲಿ ಸಿ ಡಿ ಪಿ ಒ ಇಲಾಖೆಯವರು ಕೂಡ ಇದ್ದಾರೆ, ಸ್ಥಳೀಯ ಪಂಚಾಯತ್ನವರು ಕೂಡ ಬಂದಿದ್ದಾರೆ. ಎಲ್ಲರೂ ಕೂಡ ಸೇರಿಕೊಂಡು ಇವತ್ತು ತೇಜಕುಮಾರಿ ಅನ್ನುವಂಥ ಓರ್ವ ಮಹಿಳೆಗೆ ಒಂದು ಕಾಯಕಲ್ಪವನ್ನು ಕಲ್ಪಿಸಬೇಕು, ಅವರಿಗೆ ಏನು ಮಾನಸಿಕ ಖಿನ್ನತೆ ಇದ್ದರೂ ಕೂಡ ಅದಕ್ಕೆ ಸಂಬಂಧಪಟ್ಟಂಥ ವೈದ್ಯರಲ್ಲಿ ಅವರನ್ನು ತೋರಿಸಿ ವೈದ್ಯರ ಸಲಹೆ ಮೇರೆಗೆ ಅವರಿಗೆ ಚಿಕಿತ್ಸೆಯನ್ನು ನೀಡಲಿಕ್ಕೆ ಮುಂದಾಗಿದ್ದಾರೆ. ಜೊತೆಯಲ್ಲಿ ಅವರಿಗೆ ಪುತ್ತೂರಲ್ಲಿ ಕೂಡ ದೀಪಾಶ್ರೀ ಅನ್ನುವಂಥ ಒಂದು ಪುನರ್ವಸತಿ ಕೇಂದ್ರ ಇದೆ, ಅಲ್ಲಿ ಆಶ್ರಯವನ್ನು ಕೊಡಲಿಕ್ಕೆ ಕೂಡ ಮುಂದಾಗಿದ್ದಾರೆ. ಹಾಗೆ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯವರು ಕೂಡ ಅವರಿಗೆ ಒಂದು ಒಳ್ಳೆಯ ಒಂದು ಸೂರನ್ನು ನಿರ್ಮಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ಕೂಡ ಮುಂದಡಿ ಇಟ್ಟಿದ್ದಾರೆ. ಇದೆಲ್ಲವೂ ಕೂಡ ಈ ಬೆಳವಣಿಗೆ ಒಳ್ಳೆಯ ಬೆಳವಣಿಗೆ. ಇಂದಿನ ಸಮಾಜದಲ್ಲಿ ಈ ರೀತಿಯ ಒಂದು ಬೆಳವಣಿಗೆ ಆಗುತ್ತಿರುವುದು ನಿಜಕ್ಕೂ ಶ್ಲಾಘನೀಯ. ಏನೇ ಇರಲಿ, ಇಂಥ ಒಂದು ವಿಚಾರವನ್ನು ಆ ಮನಗಂಡು ಅದಕ್ಕೆ ಸ್ಪಂದಿಸಿರುವಂಥ ಎಲ್ಲರಿಗೂ ಕೂಡ ಈ ಸಂದರ್ಭದಲ್ಲಿ ನಮ್ಮ ಕಡೆಯಿಂದ ಕೂಡ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇವೆ. ಕ್ಯಾಮ್ರಾ ಪರ್ಸನ್ ಅನಿಲ್ ಜೊತೆ ಶಿವಪ್ರಸಾದ್ ಆಲೆಟ್ಟಿ, ಸುದ್ದಿ ಚಾನಲ್, sullia.
ತೇಜಕ್ಕ, ಗೋಡ್ರೇಜ್ ಕೀ ಉಂಟಾ? ಏನಿಲ್ಲ, ಅವರ ಬ್ಯಾಗಲ್ಲಿ ಉಂಟು ಮೇಡಮ್ ಎಲ್ಲ. ಇದ್ರೆ ಬಿಟ್ಟು ಅಲ್ಲಿ ಬಟ್ಟೆ ಮಾತ್ರ ಬೇರೆ ಯಾವುದು ಇಲ್ಲ. ಮತ್ತೆ ಬೇಕರಿ ಐಟಮ್ಸ್ ಉಂಟು ಅಷ್ಟೇ, ಬೇರೆಲ್ಲ ಬ್ಯಾಗಲ್ಲಿ.
ಸರಿ, ಬೇಕಾದೆಲ್ಲ ಇದರಲ್ಲಿ ಉಂಟಲ್ಲ, ಹೌದಲ್ಲ?
ಹೋಗುವ.
ಬಲೆ.
ಅದು ತರಕಾರಿಯ ಮಾಂಸ? ಅದು ತರಕಾರಿಯ.
ತರಕಾರಿ.
ಏನೆಲ್ಲಿತ್ತು ಊಟದಲ್ಲಿ?
ಊಟದಲ್ಲಿ
ಪಾಯಸ ಇತ್ತಾ?
ಸಾರು ಸಾರು, ಪಾಯಸ, ಪಲ್ಯ, ಒಂಬತ್ತು ಬಗೆ.
ಹೌದಾ?
ಒಂಬತ್ತು ಬಗೆ
ವೆರಿ ಗುಡ್, ವೆರಿ ಗುಡ್. ಚೆನ್ನಾಗಿ ಊಟ ಮಾಡಿದ್ರಲ್ಲ, ತೃಪ್ತಿಯಾಗಿದೆ ಅಲ್ಲ? Yes, very good.
ಆಯ್ತು, ಮುಖ ನೋಡುವಾಗಲೇ ಗೊತ್ತಾಗ್ತದೆ.
Karnataka agri garden nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆನ್ ಲಭ್ಯವಿದೆ ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka agri garden nursery, Mogarpane, Halegate, Sullia. Contact nine zero four double eight six five zero one nine.